ಕ್ಷೇತ್ರದ ಪೂರ ದೈವ ದೇವರನ್ನು ಮನಸಾರೆ ವಂದಿಸ ಒಂದು ಇತ್ತ ತಾನೇ ನಮ್ಮನ್ನುದ್ದೇಶಿಸದೆ ಪಾತೇರ್ನಂಚಿತನ ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರು ನಮ್ಮ ಮಾತೇರ್ನೆಲ್ಲ ಹಿರಿಯರಂಚಿತನ ಶ್ರೀಯುತ ಕಲ್ಲಡ್ಕ ಪ್ರಭಾಕರ್ ಭಟ್ರನ ಆಶೀರ್ವಾದನ ಬೇಡೊಂದು. ಅವೇ ರೀತಿ ಈ ಕ್ಷೇತ್ರದ ಶ್ರೀ ಕ್ಷೇತ್ರ ಮುಗೇರಡ್ಕದ ಹಿರಿಯರ ಅನಿಚಿತನ ರಾಮಣ್ಣಗೌಡರನ್ನ ಆಶೀರ್ವಾದನ ಈ ಸಂದರ್ಭ ಬೇಡೊಂದು. ಈ ಕಾರ್ಯಕ್ರಮದ ಉಪಸ್ಥಿತರು ಪುನಚಿತನ ಹಿರಿಯರ ಅಂಚಿನ ಯು ಜಿ ರಾಧೆರೆ, ಕ್ಷೇತ್ರದ ನನ್ನರಿ ಮುಕ್ತೇಶ್ವರ ಅಂಚಿನ ಮನೋರಣ್ಣ, ಪಂಚಾಯತ್ದ ಅಧ್ಯಕ್ಷರ ಅಂಚಿನ ದಿನೇಶಣ್ಣ, ಕೃಷಿಪತ್ತಿನ ಸಹಕಾರಿ ಸಂಘದ ನಿಕಟಪೂರ್ವ ಅಧ್ಯಕ್ಷರ ಅಂಚಿನ ರಕ್ಷಿತರೆ, ಪ್ರಗತಿಪರ ಕೃಷಿಕರು ಎನ್ನ ಆತ್ಮೀಯ ಮಿತ್ರರ್ಲ ಅಂದೆ ದೇವಣ್ಣ, ಈ ಸಂಸ್ಥೆದ ಗೌರವಾಧ್ಯಕ್ಷರ ಅಂಚಿನ ಉದಯ ಭಟ್ರೆ, ಎನ್ನ ಆತ್ಮೀಯ ಮಿತ್ರರ ಅಂಚಿನ ರಮೇಶಣ್ಣ, ವೇದಿಕೆ ದಿಪ್ಪುನಂಚಿನ ಮಾತಾ ಮಹಿಳಾ ಸಮಿತಿ ಬೊಕ ಸಮಿತಿದ ಮಾತಾ ಸದಸ್ಯರೇ, ಅಂಚನೆ ಉದ್ಯಮಿಲು ಈ ಕಾರ್ಯಕ್ರಮದ ಸಭಾಧ್ಯಕ್ಷರ್ಲ ಏನಂಚಿನ ಕಿರಣ್ ಚಂದ್ರ ಪುಷ್ಪಗಿರಿ ಮೇರೆ, ವೇದಿಕೆದ ಮುಂಭಾಗಡುಪುನಂಚಿನ ಪತ್ರಿಕಾ ಮಾಧ್ಯಮದ ಬಂಧುಲೆ, ದೃಶ್ಯ ಮಾಧ್ಯಮದ ಬಂಧುಲೆ, ಜೈ ಶ್ರೀರಾಮ್ ಫ್ರೆಂಡ್ಸ್ ಕ್ಲಬ್ದ ಜವನೇರು ಒಂಜಿ ಸಮಾಜದ ಒಳಿತುಗೋಸ್ಕರ, ಹಿಂದೂ ಸಮಾಜದ ರಕ್ಷಣೆಗೋಸ್ಕರ ಒಂಜೆಡ್ಡೆ ರೀತಿದ ಕಾರ್ಯನ ಅಲೆಕ್ಕಿದ ಈ ಭಾಗಡು ಸತತ ಇರುವತ್ತೈದು ವರ್ಷದಿಂಚಿ ಈ ಭಾಗಡು ಮಲ್ತೊಂದುಲ್ಲೇರು. ಶುರುವತ್ತಾದಿ ಆನ ಮಾತ ಆ ಜವನರಿಗೆ ಮನ ತುಂಬನಂಚಿತನ ಅಭಿನಂದನೆ ನಾನು ಈ ಸಂದರ್ಭಡು ಪನ್ರೇನು ಭಾರಿ ಸಂತೋಷ ಈ ಸಂದರ್ಭಡು ಪಡೆಯೊಂದುಲ್ಲೆ. ಹಿಂದೂ ಸಮಾಜದ ಆಶಯ ಎಂಚಿನ ಉಂಡ, ಹಿಂದೂ ಸಮಾಜದ ಮನಸ್ಸದ ಕಲ್ಪನೆ ಎಂಚಿನ ಉಂಡ, ಆ ಕಲ್ಪನೆಗೆ ಪೂರಕವಾದ ಎಂಕೆಲ್ಲ ಗ್ರಾಮಡು ಒಂಜಿ ದಾದಾನ್ಲ ಹಿಂದೂ ಸಮಾಜಕ್ಕೆ ಪೂರಕವಾಯಿನ ಚಿಂತನ ಕೆಲಸನ ಮಲ್ಪೊಡು ಅಂತ ಪನ್ಪುನಂಚಿನ ಒಂಜಿ ಎಡ್ಡೆ ಚಿಂತನೆ ದಿ ಒಂದು ಜೈ ಶ್ರೀರಾಮ್ ಫ್ರೆಂಡ್ಸ್ ಕ್ಲಬ್ ದಕ್ಕಲು ಮೂಲು ಬೇತೆ ಬೇತೆ ಕಾರ್ಯಚಟುವಟಿಕೆಯನ್ನು ಮಲ್ದೇರು. ಪ್ರಾಯಶಃ ಡಾಕ್ಟರ್ ಪಾತೆರ್ನಾಗ ಈ ಹಿಂದೂ ಸಮಾಜದ ಧಾರ್ಮಿಕ ಚಿಂತನೆ ಬೊಕ ಜಗತ್ತಿಗೆ ಈ ಹಿಂದೂ ಸಮಾಜ ಬಾರೀತಿದ ಒಂಜಿ ಕಲ್ಪನೆಯನ್ನು ಕೊರ್ನಂಚಿತ್ನ ಧರ್ಮ ಅಂದ್ ಪನ್ಪನೇನು ಬಾರಿ ಪೊರ್ಲುಡು ಪಂಡೇರು. ಪ್ರಾಯಶಃ ಮೂಲ ಇನಿ ಶಿಶು ಮಂದಿರ ನಲ್ಪ ನಡಪ ಒಂದುಲ್ಲೇರು. ಶಿಶು ಮಂದಿರದ ಮೂಲಕ ಅವತ್ತೋ ಜೋಕುಲೆಗೆ ಸಂಸ್ಕೃತಿದ ಎಡ್ಡೆ ಸಾರನ್ನು ತೆರಿಪಾವನಂಚಿತ್ನ ಒಂಜಿ ಪ್ರಯತ್ನನೇ ಜೈ ಶ್ರೀರಾಮ್ ಫ್ರೆಂಡ್ಸ್ ಕ್ಲಬ್ ದಾಖಲೆ ಈ ಒಂಜಿ ಶಿಶು ಮಂದಿರದ ಮೂಲಕ ಮಲ್ತೊಂದುಲ್ಲೇರು. ನಮ್ಮ ಹಿಂದೂ ಸಮಾಜಕ್ಕೆ ಬಾರಿ ಮಲ್ಲ ಸಮಸ್ಯೆ ಹೋಕೆಂಡ ನೆನಪುದ ಸಮಸ್ಯೆ, ಮರವುದ ಸಮಸ್ಯೆ. ನಮ್ಮ ಇತಿಹಾಸ, ನಮ್ಮ ಪರಂಪರೆ, ನಮ್ಮ ಶ್ರೇಷ್ಠತೆ ಪನ್ಪುನವು ಇನ್ನಿಡ್ದು ಎಲ್ಲೆಗೆ ಪೋನಾಗ ನಮನೆ ಸಂಕುಚಿತವಾಯಿನಂಚಿತ್ನ ಮನೋಭಾವನ ದೀವೊಂದು ಎಲ್ಯತನಡು ಯೋಚನೆ ಮಲ್ಪುನಂಚಿತ್ನ ಪ್ರವೃತ್ತಿ ಈ ಜಗತ್ತದ ಒಂಜಿ ಸಮಾಜ ಅಡಿತಂದ ನಾವು ಹಿಂದೂ ಸಮಾಜ. ಆ ಕಾರಣಗಳೇ ನಮ್ಮ ಶ್ರೇಷ್ಠತೆ ದಾದ, ನಮ್ಮ ಇತಿಹಾಸದಾದ, ನಮ್ಮ ಪರಂಪರೆದಾದ, ನಮ್ಮ ಸಂಸ್ಕೃತಿದಾದ, ನಮ್ಮ ಧರ್ಮದಾದ ಅಂತ ಪನ್ಪುನೇನು ಮರತನ ಕಾರಣಗೋಸ್ಕರ ಇನಿ ನಮ್ಮ ಆ ಜಾಗತಿಕ ವಾಯಿನಂಚಿತ್ತನ ಒಂಜಿ ಓಡಾಟದ ಒಂಜಿ ಸ್ಪರ್ಧೆದ ನಡುಟ್ಟು ನಮ್ಮ ತನನ ಒಲ ಬುಡೊಂದುಲ್ಲ ಅಂತ ಪನ್ಪುನೇನು ನಮ್ಮ ಯೋಚನೆ ಮಲ್ಪೊಡಾಪುಂಡು. ಪ್ರಾಯಶಃ ಈ ಸಂದರ್ಭ ನೆನಪಾಪುಣಿಂಗ್ ನಮ್ಮ ಹಿರಿಯಕಲು ಆಕಾಶ ತೂದು ಪಂತೇರು ಇಂದು ಚಂದ್ರೆ, ಆಕಾಶ ತೂದು ಪಂತೇರೆಂದು ಸೂರ್ಯೆ, ಆಕಾಶ ಸೂದು ಪಂದೇರೆಂದು ಶುಕ್ರೆ ಎಂದು ಬುಧ ಶನಿ ಗುರು ಒಂದು. ಅಂಡ ನಮ ಏಪ ಜಗತ್ತಿಡು ಒಂಜಿ ಗ್ರಹನ ಗುರುತಿಸದೊಂದು ಬುಧೇನೆ, ಇಂದು ಶುಕ್ರೇನೆ, ಇಂದು ಶನಿಯೇ, ಇಂಚಿತ್ನನೇ ದಿನ ಗ್ರಹಣ ಆಪುಂಡು, ಇಂಚಿತ್ನನೇ ದಿನ ಸೂರ್ಯಗ್ರಹಣ ಆಪುಂಡು, ಇಂಚಿತ್ನನೇ ದಿನ ಚಂದ್ರಗ್ರಹಣ ಆಪುಂಡು ಅಂತ ಪನ್ಪುನೇನೆ ನಮ್ಮ ಜ್ಯೋತಿಷ್ಯ ಲೆಕ್ಕಶಾಸ್ತ್ರದ ಪ್ರಕಾರ ಅವೇತೋ ಸಾವಿರ ವರ್ಷದ ಪಿರೌಡು ಪಾಟ್ ಪಾಡ್ದು ಸಾವಿರ ವರ್ಷದ ಪಿರೌಡು ಅಂಚಿತ್ನೊಂಜಿ ಶಿಕ್ಷಣನ ಜಗತ್ತಿಡು ಒಂಜಿ ಧರ್ಮದ ಜನಕ್ಲೆ ಗೊತ್ತಿತ್ತು ಅಂಡ ಅವು ಶ್ರೇಷ್ಠವಾಯಿನಂಚಿತ್ನ ಧರ್ಮ ಹಿಂದೂ ಧರ್ಮದ ಜನಕ್ಲೆಗೆ ಮಾತ್ರ ಗೊತ್ತಿತ್ತು ಅಂತ ಪನ್ಪುನಂಚಿತ್ನ ನೆನಪುನು ನಮ್ಮ ಮರತದ. ತುಗ ಇಸ್ಲಾಂ ದಕಳ್ಳಕ್ಕೆ ಏನಡು ನಿಕ್ಲೆಗೆ ಏಪ ಚಂದ್ರ ಗೊತ್ತಾಯಿನು, ನಿಕ್ಲೆಗೆ ಏಪ ಸೂರ್ಯ ಗೊತ್ತಾಯಿನು, ನಿಕ್ಲೆಗೆ ಏಪ ಶುಕ್ರ ಗೊತ್ತಾಯಿನು ಅಂದ್ಕೊಂಡು ಇಸ್ಲಾಮುಡು ಐಕ ಇತಿಹಾಸನೇ ಇಜ್ಜಿ. ಕ್ರಿಶ್ಚಿಯನ್ ಸಮಾಜ ಇನ್ನು ಐಕ ಇತಿಹಾಸನೇ ಇಜ್ಜಿ. ಇತಿಹಾಸ ಇಪ್ಪುನು ಓಲು ಅಂದ್ಕೆಂಡ ಅವು ಹಿಂದೂ ಸಮಾಜಡು. ಇನಿ ವೈದ್ಯಕೀಯ ವ್ಯವಸ್ಥೆಡು ಶುಶ್ರೂತನ ಪುದರನ್ನು ನಮ್ಮ ಪಾತಿರುವ ಅಂಡ ಏತು ಜನ ಗೊತ್ತುಂಡು ಶುಶ್ರುತಿ ಆಪರೇಷನ್ ಮಲ್ಪೆರೆ ಕಲ್ಪಾಯಿನಿ ಎಂಕ್ಲೆಗ್ ಓ ಒಂಜಿ ವಿದೇಶಿ ಸಂಸ್ಕೃತಿಯಿಂದ ನಮ್ಮೊಂದು ಪುನಂಚಿತ್ನ ಮನಸ್ಥಿತಿ ನಮ್ಮಲ್ಲ. ಅಂಡ ಏಪನೋ ಜಗತ್ತದ ಇತಿಹಾಸದ ಪುಟನು ಬುಡ್ಪನಾಗ ವೇದ ಉಪನಿಷತ್ತದ ಕಾಲಘಟ್ಟಡೆ ಶಸ್ತ್ರಚಿಕಿತ್ಸೆ ಮಲ್ಪೊಲಿ, ಆಪರೇಷನ್ ಮಲ್ಪೊಲಿ, ಆಪರೇಷನ್ದ ಮೂಲಕ ಆರೋಗ್ಯದ ರಕ್ಷಣೆಯನ್ನು ಮಲ್ಪೊಲಿ ಅಂತ ಪನ್ಪುನಂಚಿನ ವೈದ್ಯಕೀಯ ವಿಜ್ಞಾನ ಜಗತ್ತು ಕೊರ್ನ ದೇಶವು ಧರ್ಮ ಒಂದು ಕೆಂಡ ಅವು ಹಿಂದೂ ಸಮಾಜ. ಇನಿ ಅಕ್ಷರ ಪ್ರತಿ ಒಂಜಿ ಶಿಕ್ಷಣದ ವ್ಯವಸ್ಥೆಡು ಇನಿ ನಮ್ಮ ತುಪ್ಪ ವಿಮಾನನ ಕಂಡುಹುಡುಕು ಏರಂದು ಕೆಂಡ ಜೋಕುಳು ಅನ್ಪೆ ರೈಟ್ ಬ್ರದರ್ಸ್. ಸ್ವಾಮಿ ರಾಮಾಯಣ ರಾಮಾಯಣದ ಕಾಲಡು ರಾವಣೆ ಸೀತೆನ ಅಪಹರಣ ಮಲ್ತನ ಒಯ್ಟಿಂದ ಕೆನ್ನಾಗ ರಾಮಾಯಣ ಬರೆಪೆರವು ಪುಷ್ಪಕ ವಿಮಾನ. ಪುಷ್ಪಕ ವಿಮಾನದ ಕಲ್ಪನೆ ಜಗತ್ತು ಕಲ್ಪನೆ ಮಲ್ಪನ್ ನಡೆದು ಪಿರವಡು ಈ ದೇಶದ ಹಿಂದೂ ಸಮಾಜ ವಿಮಾನನ ಅನ್ವೇಷಣೆ ಮಲ್ತದೆ. ಅಂಚಿತ್ನ ಒಂಜಿ ವಿಮಾನದ ಕಲ್ಪನೆ ಇತ್ತಿನಂಚಿತ್ನ ಸಮಾಜವು ಕೆಂಡವು ಈ ದೇಶದ ಪ್ರಾಯಶಃ ಜಗತ್ತದ ಬೇತೆ ಬೇತೆ ಅವು ಗೋ ಭೂಗೋಳ ಇಪ್ಪು, ಖಗೋಳ ಇಪ್ಪು, ವಿಜ್ಞಾನ ಇಪ್ಪು, ವೈದ್ಯಕೀಯ ಇಪ್ಪು, ಪ್ರತಿ ಒಂಜಿ ಕ್ಷೇತ್ರಗಳ ಜಗತ್ತಿಗೆ ಮಾರ್ಗದರ್ಶನ ಕೊರ್ನಂಚಿತ್ನ ಸಮಾಜವು ಕೆಂಡ ಅವು ಹಿಂದೂ ಸಮಾಜ. ಐಟಲ ಓವು ದೇಶ ಅಂತ ಕೆಂಡ ನಮ್ಮ ಪುಟ್ಟುನಂಚಿತ್ನ ಭಾರತ ದೇಶ ಅಂದ್ ಪಂಡ್ರೆ ನಮ್ಮ ಭಾರಿ ಹೆಮ್ಮೆ ಪಡೆಯೋಡು. ಆ ಗರ್ವೋಡು ನಮ್ಮ ಜೀವನನ ಸಾಗಿಸಂಡ ಮಾತ್ರ ಹಿಂದೂ ಸಮಾಜಕ್ಕೆ ಪಾವಿತ್ರವಾದ ಹಿಂದೂ ಸಮಾಜದ ಉರಿಯಾನ ಬಂದು ಒಂದು ಹೆಗ್ಗಳಿಕೆಡೆ ಪಂಡ್ರೆ ಸಾಧ್ಯ ಉಂಡು. ಪ್ರಾಯಶಃ ಹಿಂದೂ ಸಮಾಜ ಒಯ್ಟು ಉಂತುದು ಒಂದು ಕೆಂಡ ನಂಬಿಕೆಲ ಶ್ರದ್ಧೆದ ಮಿತ್ತು, ಒಂಜಿ ನಂಬಿಕೆಲ ಶ್ರದ್ಧೆದ ಮಿತ್ತು ಹಿಂದೂ ಸಮಾಜ ಉಂತುದನು. ಆ ನಂಬಿಕೆ ಒಂದು ಕೆಂಡ ಇತ್ತೀಚಿನ ಉದಾಹರಣೆ ಕೊರ್ರೆ ಪೋಂಡಂಡ ನೂತ ನಲ್ಪತ್ನಾಲು ವರ್ಷಗೊರ ತ್ರಿವೇಣಿ ಸಂಗಮದ ಕುಂಭ ಆಪುಣೊಂದು ಆತಂಡು ನನ್ನ ಆಪುಣೊಂದು ಪನ್ಪನ ನಂಬಿಕೆ ಶ್ರದ್ಧೆ ಒಂದು ಕೆಂಡ ನಲ್ಪಡ್ದ ಐವ ಕೋಟಿ ಹಿಂದುಲು ಆ ಪುಣ್ಯ ಪ್ರಯಾಗಡ ಪೋದು ಮೀಯರತೆ ಅವು ಶ್ರದ್ಧೆ. ಪ್ರಾಯಶಃ ಇಂಚಿತ್ನ ನಂಬಿಕೆ ಶ್ರದ್ಧೆ ಇಪ್ಪುನಂಚಿತ್ನ ಜಗತ್ತದ ಒಂಜೇ ಒಂಜಿ ಧರ್ಮ ಒಂದು ಕೆಂಡ ಅವು ನಮ್ಮ ಉಡಲ್ಡಿ ಪುನಂಚಿತ್ನ ಹಿಂದೂ ಧರ್ಮ ಅಂದ್ ಪನ್ಪುನೇ ನಾನು ಈ ಸಂದರ್ಭ ಪನ್ರಲ್ಲ ನಾನು ಭಾರಿ ಸಂತೋಷ ಪಡೆಪೆ. ಪ್ರಾಯಶಃ ಇನಿ ಮಸ್ತ್ ವಿಚಾರದ ಬಗ್ಗೆ ಪಾತ್ರಗಳು ನಾನು ಜಾಸ್ತಿ ಪಾತ್ರ ಪೊಬುಜಿ. ಮುರಣಿ ಮುರಣಿಯವರಿ ಕಾಂಗ್ರೆಸ್ನ ಮಿನಿಸ್ಟರ್ ಪಂಡೇರ್ ನಮ್ಮ ಭಗವದ್ಗೀತೆಯನ್ನೆಲ್ಲ ಬುಡೋಡು, ಕುರಾನೆಲ್ಲ ಬುಡೋಡು, ಬೈಬಲ್ನ ಬುಡೋಡು, ನಮ್ಮ ಸಂವಿಧಾನದ ಆಧಾರದ ಜೀವನ ಮಲ್ಪೊಡು. ಪ್ರಾಯಶಃ ಜಗತ್ತಿಡು ಜಗತ್ತಿಡು ಹಿಂದೂ ಸಮಾಜದ ಜನ ಖಂಡಿತವಾದ ಧೈರ್ಯವಾದ್ಲ ಪನ್ಪೇರು ಎಂಗಿಲ್ ಭಗವದ್ಗೀತೆಯನ್ನು ಬುಡ್ದು ಸಂವಿಧಾನದ ಆಧಾರದ ಜೀವನ ಮಲ್ಪ ಅಂದ್ ಪನ್ಪುನ ಚಿನ್ನ ಧೈರ್ಯ ಪುನ ಏರೆಕೆಂಡ ಹಿಂದುಲೆಗೆ ಮಾತ್ರ. ದಾಯಂದ್ ಕೆಂಡ ಸಂವಿಧಾನಡ್ಲ ಎಂಗಿಲ್ ಭಗವದ್ಗೀತೆಯನ್ನು ತೂಪುನ ಚಿತ್ನ ಸಮಾಜ ಅವು ಹಿಂದೂ ಸಮಾಜ. ಅಂಡ ಒಂಜಿ ಬ್ಯಾರಿಡ ಈ ಕುರಾನನ್ನು ಬುರ್ದು ಈ ಸಂವಿಧಾನದ ಜೀವನ ಮಲ್ಪುಲ ಅಂದ್ ಪಂಡದು ಯಾನು ಸಂವಿಧಾನದ ಜೀವನ ಮಲ್ಪ ಎಂದು ಒತ್ತೊಂಡೆಂದ ಅಂಡ ಅಡೆಗೆ ಜೀವನ ಸಾರ್ಥಕ ಆಪುಣು. ಪ್ರಾಯಶಃ ಅಂದು ಪಾಠ ಏರೆಗಿಂದ ಕೆಂಡ ಹಿಂದೂ ಸಮಾಜಕ್ಕೆ ಮಾತ್ರ. ನಮ್ಮ ಹಿಂದುಲು ಎಕಡೆ ಡಾಕ್ಟರ್ ಪನ್ಲೆಕ್ಕನೆ ಕೇರಳಡ್ ಬತ್ತನಂಚಿತ್ನ ಅರಬ್ಬದ ಒರಿ ಬ್ಯಾರ್ ಅಡ್ಡು ಜನ ಬ್ಯಾರ್ಲೆಗೆ ಆಶ್ರಯ ಕೊರ್ದು ಈತ ಮಲ್ಲ ಮುಸಲ್ಮಾನ ಸಮಾಜ ಆಯರ ಕಾರಣ ಎಂಚಾಂಡ ದಾಯಂದ್ ಕೆಂಡ ನಮ್ಮ ಔದಾರ್ಯತೆ ಮಾತ್ರೆಲ್ಲ ಸ್ವೀಕಾರ ಮಲ್ಪನಂಚಿತ್ನ ಮನೋಭಾವ. ಆ ಮನೋಭಾವನೆ ಇನಿ ಜಗತ್ತಡು ನಮಕ್ಕಲ ಅವೇ ರೀತಿದ ಅಸ್ಮಿತತೆ ಒರಿಯರ್ಲ ಕಾರಣ ಅವೇ ಎಂದು ಯಾನ್ಲ ಪನ್ಪೆ. ದಾಯಂದ್ ಕೆಂಡ ಇನಿ ಜಗತ್ತದ ಒವೇ ದೇಶಡು ವಾ ದೇಶಗೆ ಮನ್ನಣೆ ಉಂಡು ಒಂದು ಕೆಂಡ ಅವು ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯರು ಆಡಳಿತ ಮಲ್ಪನಂಚಿತ್ನ ಭಾರತಕ್ಕೆ ಜಗತ್ತಡಿ ನೀ ಮನ್ಯಾನೆ ಮನ್ನಣೆ ಉಂಡು ಒಂದು ಪನ್ಪನೆಲ್ಲ ಈ ಸಂದರ್ಭ ಪನ್ಪೆ. ದಾಯಂದ್ ಕೆಂಡ ಒಂಜಿ ಕಾಲಡು ಅಮೇರಿಕದ ಎದುರು ಉಂತೆರೆ ಪೋಡಿತೊಂದಿತ್ತು ನಂಚಿತ್ನ ಭಾರತ, ಒಂಜಿ ಕಾಲಡು ಅಮೇ ಫ್ರಾನ್ಸ್ದ ಎದುರುಡು ಉಂತೆರೆ ಪೋಡಿತೊಂದಿತ್ತು ನಂಚಿತ್ನ ಭಾರತ, ಒಂಜಿ ಕಾಲಡು ಇಂಗ್ಲೆಂಡ್ದ ಎದುರುಡು ಉಂತೆರೆ ಪೋಡ್ತೊಂದಿತ್ತು ನಂಚಿತ್ನ ಭಾರತ. ಇನಿ ಭಾರತದ ಪಿರೌಡು ಅಮೇರಿಕದ ಅಧ್ಯಕ್ಷೆ, ಬ್ರಿಟನ್ದ ಅಧ್ಯಕ್ಷೆ, ಫ್ರಾನ್ಸ್ದ ಅಧ್ಯಕ್ಷೆ ಉಂತ್ವೇರಂದಾಂಡ ನಮ ಆನಿ ಓ ಕೊರ್ನಂಚಿತ್ನ ಒಂಜಿ ಓಟದ ಹಿಂದುತ್ವದ ನರೇಂದ್ರ ಮೋದಿಯರ್ನ ಕಾರಣಗೋಸ್ಕರ ಇನಿ ಭಾರತ ವಿಶ್ವಗುರು ಭಾರತ ಆತನಂದು ಪನ್ಪುನೆಲ್ಲ ಈ ಸಂದರ್ಭ ಪನ್ಪೆನ್ ಬಂದುಲೆ. ಪ್ರಾಯಶಃ ಅಂಚಿತ್ನ ಜಗತ್ತಿಗೆ ವಿಶ್ವತೆಯನ್ನು ಕೊರ್ನಂಚಿತ್ನ, ಜಗತ್ತಿಗೆ ಆದರ್ಶನ ಕೊರ್ನಂಚಿತ್ನ ಭಾರತ ಪಿರೋ ಆನಿ ವಿವೇಕಾನಂದರ ಪನ್ನಂಚಿತ್ನ ವಸುದೈವ ಕುಟುಂಬಕಂ, ಆನಿ ವಿವೇಕಾನಂದರ ಪನ್ನಂಚಿತ್ನ ವಿಶ್ವ ವಂದ್ಯ ಭಾರತದ ನಿರ್ಮಾಣದ ಹೊಸ್ತಿಲುಡುಲ್ಲ. ಪ್ರಾಯಶಃ ಇನಿ ಜೈ ಶ್ರೀರಾಮ್ ಫ್ರೆಂಡ್ಸ್ ಕ್ಲಬ್ ದಾಕಲ್ ಮಲ್ಪೆರೆ ಪಿದಾಡ್ದನ್ಲ ಇನೇ ಪುಟ್ಟು ನಂಚಿತ್ನ ಬಾಲೆಗೆ ಅಪ್ಪೆ ಸಂಸ್ಕಾರನ ಕಲ್ಪನಂದಾಂಡ ಅಪ್ಪೆ ನಡೆದ ಬುಕ್ಕ ಸಂಸ್ಕಾರ ಸಂಸ್ಕೃತಿ ವಿದ್ಯೆನ ಕಲ್ಪೋಡಾಯ್ನವು ಶಿಶು ಮಂದಿರ. ಪ್ರಾಯಶಃ ಶಿಶು ಮಂದಿರ ಅಂದ್ ಪನ್ಪುನಂಚಿತ್ನ ಒಂಜಿ ಪುದರೆ ಅಂಗನವಾಡಿ ಅಂದ್ ಪನ್ಪುನೆಕ್ಕಲ ಶಿಶು ಮಂದಿರ ಅಂದ್ ಪನ್ಪುನೆಕ್ಕಲ ಏತಿ ವ್ಯತ್ಯಾಸ ಅಂದ್ ಹೊರಪೋದು ಇಲ್ಲಲ್ಲ ಯೋಚನೆ ಅಂಪುಲೆ. ಅಂಗನವಾಡಿಗಳ ಶಿಶು ಮಂದಿರಗಳ ವ್ಯತ್ಯಾಸ ಉಂಡು. ಒಂಜಿ ಶಿಶು ಮಂದಿರ ಅಂದ್ ಪಂಡಂದಾಂಡ ಆ ನಾಲು ಗೋಡೆದ ಕಟ್ಟಣ ಮಾತ್ರ ಅತ್ತವು, ನಾಲು ಗೋಡೆದ ಮಧ್ಯಡು ಇಪ್ಪುನಂಚಿತ್ನ ಪ್ರಾಣವಾಯು ಇಪ್ಪುನಂಚಿತ್ನ ಜೋಕುಲು ದೇವರ ಸಮಾನ ಅಂದ್ ಪಂಪುನಂಚಿತ್ನ ಒಂಜಿ ದೇವರನ ಗುಡಿತ್ತ ರೀತಿಡು ಶ್ರದ್ಧೆಡ ಇಟ್ಟು ಸಂಸ್ಕಾರನ ಕಲ್ಪಾವನಂಚಿತ್ನ ಒಂಜಿ ಮಂದಿರ ಅವು ಶಿಶು ಮಂದಿರ. ಪ್ರಾಯಶಃ ಶಿಶು ಮಂದಿರಡು ಕಲ್ಪನಂಚಿನ ಜೋಕುಲೇನು ಕಲ್ಪಾವಡು ದಾಯಿಗಿಂದ ಕೆಂಡ ಬೇತೆ ವೈಕಲ ಅತ್ತು ಮಾತ ಅಪ್ಪಮ್ಮನಕಲ್ಲ ಮನಸ್ಸಿಡಿಪ್ಪು ನೆಂಚಿನ ಅಂದ್ ಕೆಂಡ ಎನ್ನ ಮಗೆಲ ஒரு ಎಡ್ಡೆ ಡಾಕ್ಟರ್ ಅವಡು, ಎಡ್ಡೆ ಇಂಜಿನಿಯರ್ ಅವಡು, ಎಡ್ಡೆ ವಕೀಲೆ ಅವಡು, ಎಡ್ಡೆ ಉದ್ಯಮಿ ಅವಡು, ಎಡ್ಡೆ ರೀತಿಡು ಬದುಕೋಡು ಅಂತ ಪನ್ಪುನಂಚಿನ ಕಲ್ಪನೆಡೆ ಆ ಜೋಕ್ಲೆಗೆ ಶಿಕ್ಷಣ ಕೊರ್ಪುನು. ಅಂಡ ಕಟ್ಟ ಕಡೆಟ್ಟು ಎನ್ನ ಮಗೆ ಎಡ್ಡೆ ಮಗೆ ಅವಡು, ಎನ್ನ ಮಗಲು ಎಡ್ಡೆ ಮಗಲಾವಡು ಅಂತ ಪನ್ಪುನಂಚಿನ ಕಲ್ಪನೆದ ಒಟ್ಟಿಗೆ ಆಯನ ಜೀವನದ ಸಾರ್ಥಕತೆಯನ್ನು ತೋಡುಂದಾಂಡ ಈ ರೀತಿದ ಶಿಶು ಮಂದಿರದ ಕಲ್ಪನೆಡು ಅಕ್ಲೆಗೆ ಶಿಕ್ ಶಿಕ್ಷಣನ ಕೊರ್ಪುನಂಚಿನ ಅವಶ್ಯಕತೆ ಪ್ರಸ್ತುತ ಸಮಾಜಡ್ ಉಂಡು. ಆ ಕಾರಣಕ್ಕೋಸ್ಕರನೇ ಪ್ರಾಯಶೈನಿ ಐವ ಜನರದಲ್ಲ ಮಿತ್ತು ಈ ಊರದ ಜೋಕ್ಲೇನೆ ಅಂಚಿತ್ನ ಒಂಜಿ ಎಡ್ಡೆ ಜ್ಞಾನ ದೇಗುಲಗ ಕಲ್ಪಾವನಂಚಿತ್ನ ಆ ಕಲ್ಪಾವನಂಚಿತ್ನ ಶಿಶು ಮಂದಿರನೇ ಆನಿ ವಿವೇಕಾನಂದರ ಪಂಡರತ ನೂದು ಜನ ಜವನೇರೇನು ಕೊರ್ಲೇನ್.
ಆ ನೂದು ಜನ ಜವನೇರ ಏರಂದ್ ಕೆಂಡ ತಲ್ವಾರ್ ಪತದ ಹೋರಾಟ ಮಲ್ಪೆರೆ ವಿವೇಕಾನಂದರ ಕೇಂದ್ರ ನೆತ್ತ ರಮೇಶಣ್ಣ. ಒಂಜಿ ದೇಶದ ನೂದು ಜನ ಜವನೇರ ಏರಂದ್ ಕೆಂಡ ಆ ನೂದು ಜನ ಸಮಾಜದ ವಿವಿಧ ನೂದು ಕ್ಷೇತ್ರಡ್ ಸಾಧನೆ ಮಲ್ಪುನಂಚಿತ್ನ ಜವನೇರಿತ್ತಿರ್ನಾಂಡ ಭವ್ಯ ರಾಷ್ಟ್ರ ನಿರ್ಮಾಣ ಮಲ್ಪೆರ ಪುಣುನ್ ಪಂಡದು ವಿವೇಕಾನಂದರ ಪಂಡನೆ. ಪ್ರಾಯಶಃ ಅಲೆಕ್ಕಿದ ನೂದು ಜನರ ನಿಕಲೆ ಒರಿ ಒರಿ ಒಂಜೊಂಜಿ ಉದ್ಯೋಗ ಒಂಜೊಂಜಿ ಕ್ಷೇತ್ರ ಇತ್ತಂದಾಂಡ್ಲ ಕಟ್ಟೆ ಕಡೆ ಈ ಶಿಶು ಮಂದಿರದ ಏಳಿಗೆದ ದೃಷ್ಟಿ ಒಂಜಾದ ಕೆಲಸ ಮಲ್ಪೊರತ ಐಕೋಸ್ಕರ ಬನ್ನಿ ನಿಖಲ ವಿವೇಕಾನಂದರ್ನ ನೂದು ಜನ ಜವನಿರು ಇನಿ ಈ ಈ ಮುಗೆರಡ್ಕದ ಈ ಒಂಜಿ ಎಡ್ಡೆ ರೀತಿದ ಕಾರ್ಯನ ನಿಖಲ ಮಲ್ತೊಂದುಲ್ಲರ. ಐಕೋಸ್ಕರ ನಿಖಲಿಗೆ ಕುರುಡರ ಯಾನ ಅಭಿನಂದನೆಯನ್ನು ಸಲ್ಲಿಸ ಒಂದು ಆ ವಿವೇಕಾನಂದರ್ನ ಪ್ರೇಮ ಪ್ರೇರಣೆ, ಆ ರಾಮದೇವರನ ಪ್ರೇರಣೆ. ಪ್ರಾಯಶಃ ಡಾಕ್ಟರ್ ಪಂಡೇರು ರಾಮೇಂದು ಪಂಡ ಸರ್ವಸ್ವ, ರಾಮೇಂದು ಪಂಡಂದಾಂಡ ಮಾತೆಕ್ಲ ಆದರ್ಶ. ಪ್ರಾಯಶಃ ಅಂಚಿತ್ನ ಆದರ್ಶಡ್ ಶ್ರೀರಾಮ ಫ್ರೆಂಡ್ಸ್ ಕ್ಲಬ್ದ ಜವನೇರು ಎಡ್ಡೆ ರೀತಿಯ ಕೆಲಸ ಕಾರ್ಯನ ಮಲ್ತೊಂದುಲ್ಲೇರು. ಪ್ರಾಯಶಃ ಯಾನ ಈ ಸಂದರ್ಭಡು ನಿಖಲಿಡ್ದಲ್ಲ ಜಾಸ್ತಿ ನಿಖಲ್ನ ಇಲ್ಲದ ಅಪ್ಪೆಮ್ಮ ನಕ್ಲಿಗೆ ಯಾನ್ ಅಭಿನಂದನೆ ಸಲ್ಲಿಸವೆ. ದಾಯಂದ್ ಕೆಂಡ ಸಮಾಜಮುಖಿಯಾದ ಬೇಲೆ ಮಲ್ಪುನಂಚಿತ್ನ ನಿಖಲ್ನಂಚಿತ್ನ ಜವನೇರಿಗೆ ಜನ್ಮ ಕೋರ್ನಂಚಿತ್ನ ಆ ಅಪ್ಪೆಮ್ಮ ನಕ್ಲಿಗೆ ಯಾನು ಉಡಲು ದಿಂಜಿನ ಸೊಲ್ಮೆಲೆ ಅಭಿನಂದನೆ ಯಾನ್ ಈ ಸಂದರ್ಭಡು ಸಲ್ಲಿಸ ಒಂದು ಎಂಕ್ ಮಾತ್ರ ಅತ್ತು ಸಮಾಜಗ್ಲಾನ್ ಪನ್ಪುನಂಚಿತ್ನ ಸಂಘದ ಕಲ್ಪನೆ ನಾ ಜವನೇರ್ನ ಮನಸ್ಸಿಡು ದಿಂಜಿದು ಸಮಾಜಗೋಸ್ಕರ ಕೆಲಸ ಮಲ್ಪುನಂಚಿತ್ನ ಆದರ್ಶಪೂರ್ಣವೈನಂಚಿತ್ನ ಜೋಕುಲೇನೆ ಇನಿ ಸಮಾಜ ಕೊರ್ತನೆಗೋಸ್ಕರ ಕೊಡೋರ ಆ ಮಾತ ಪೋಷಕರ ನಕ್ಲೆಗೆಲ್ಲ ಅಭಿನಂದನೆ ಸಲ್ಲಿಸ ಒಂದು ಈ ವಿನೀತ ಕಾರ್ಯಕ್ರಮದ ಪಾತ್ರೆ ಅವಕಾಶ ಮಂತ್ ಕೊರನಂಚಿತ್ನ ನಿಕ್ಲೆಗೆ ಮಾತೆರೆಗಳ ವಂದಿಸದೆ. ಪ್ರಾಯಶಃ ಅಡಿಗೆರು ಪಂಟು ಬೇರು ಕಟ್ಟುವೆವು ನಾವು ಹೊಸ ನಾಡೊಂದನ್ನು ರಸದ ಬೀಡೊಂದನ್ನು ಬಿಸಿನೆತ್ತರು ಕುಕ್ಕಿ ಯಾರಿ ಹೋಗುವ ಮುನ್ನ ಕಟ್ಟುವೆವು ನಾವು ಹೊಸ ನಾಡೊಂದನ್ನು ರಸದ ಬೀಡೊಂದನ್ನು. ಪ್ರಾಯಶಃ ಮುಗೆರಡ್ಕದ ಈ ಅಲೆಕ್ಕಿ ಹಿಡಿದು ಒಂಜಿ ಹೊಸ ರಾಷ್ಟ್ರದ ಕಲ್ಪನೆಗೆ ಬೋಡಾಪನಂಚಿನ ಒಂಜಿ ಮಾದರಿನೇ ನಿಖಲ ಮೂಲ ಕಟ್ಟದರು. ಅವು ಇಡೀ ಮುಗೆರಡ್ಕಗೆ ಮಾತ್ರ ಅತ್ತು, ತಾಲೂಕಿಗೆ ಮಾತ್ರ ಅತ್ತು, ಜಿಲ್ಲೆಗೆ ಮಾತ್ರ ಅತ್ತು, ರಾಷ್ಟ್ರಗೆ ಮಾದರಿ ಆಪನಂಚಿನ ಕೆಲಸ ಆ ಮುಗೆರಡ್ಕದ ಮೂರು ದೈವಲು ನಿಖಲಿಗೆ ಅನುಗ್ರಹ ಮಲ್ತದ ಆಶೀರ್ವಾದ ಮಲ್ತ ಎಡ್ಡೆ ರೀತಿದ ಕೆಲಸ ಮಲ್ಪರೆ ಆ ದೈವ ದೇವರನ್ನ ಆಶೀರ್ವಾದ ಪಡನ್ ಪನ್ಪಂಚಿನ ಪ್ರಾರ್ಥನೆ ಈ ಸಂದರ್ಭಡು ಮಲ್ತೊಂದು. ಪ್ರಾಯಶಃ ಯಾನೆ ಮುಗೆರಡ್ಕದ ಬಗ್ಗೆ ಪಾತೆರೆ ಪಂಡು ಸುಮಾರು ಪಾತೆರಡಪುಂಡು. ಈ ಮುಗೆರಡ್ಕದ ದೈವಲು ರಾಮಣ್ಣರ್ನಂಚಿನ ಹಿರಿಯಕಲೆ ಮುಲ್ಪದ ಮಾತೆ ಹಿರಿಯಕಲ್ನ ಆಶೀರ್ವಾದಡು ಪ್ರಾಯಶಃ ಕರಿನ ಐನು ವರ್ಷಲ ಬಾರಿ ಪೊರ್ಲುದ ಅಭಿವೃದ್ಧಿ ಕೆಲಸ ಕಾರ್ಯನ ಮಲ್ಪೆರೆ ಆ ಸಂದರ್ಭಡು ಒಂಜಿ ಆಶೀರ್ವಾದನ ಮಲ್ದಿರು. ದಯಮಂಡ ಒಂಜಿ ಕಾಲಡು ಬಂದಾರಿಗೆ ಬರ್ಪುನೊಂದು ಬಂಡ ಬರ್ಪುಜಿನ್ ಬನೊಂತೀರು ಮನೋರಣ್ಣ. ಒಂಜಿ ಕಾಲಡು ಬೆಳಲಿಗೆ ಬರೋಣ ಬರ್ರೆ ಸಾಧ್ಯ ಇಜ್ಜಂದಂಚಿನ ಪರಿಸ್ಥಿತಿ. ಇನಿ ಬಂದಾರು ಕೊಯ್ಯೂರು ಆತನ ಕಣಿಯೂರು ಈ ಭಾಗ ಇನಿ ಒಂಜಿ ಪೇಟೆಗೆ ಬ ಪೋಡುಂದಾಂಡ ಏತು ಸುಲಭನ ಬೊಕ್ಕ ಪೇಟೆ ಎಂಚೆ ಪೋಡ ಐಡ್ದಲ ಎಡ್ಡೆ ರೀತಿಡು ಇನಿ ಅಭಿವೃದ್ಧಿದ ಪತನ ಮಲ್ಪಾವನಂಚಿನ ಕೆಲಸನ ಎನ್ನ ಕೈಟ ಆ ದೈವಲ್ನ ಆಶೀರ್ವಾದ ಡಾತಂಡೆ. ಪ್ರಾಯಶಃ ಆ ಒಂಜಿ ಮೋಕೆ ಈ ಭಾಗದ ಮಾತೆರ್ನ ನಡುಟ್ಲ ಇಪ್ಪುಂಡು ಪನ್ಪನೇನು ಯಾನ್ ಈ ಸಂದರ್ಭಡು ಪನೊಂದು. ಪ್ರಾಯಶಃ ಬಾಲಣ್ಣೆ ಯಾನನ್ನು ಮನೆ ಹಿಡಿದು ಬೊಕ್ಕದಲ್ಲ ಒಂಜಿ ಐವ ಫೋನ್ ಮಂತಿಪ್ಪೇರು ಇರ್ ಬ ಬರ್ಪರತ ಬರ್ಪರತ ಅಂದೆ ದಯಮಣ್ಣ ಮುರಣಿ ಒಂಜಿ ಮೂಜಿನಾಲ್ ಐದು ದಿನ ನಾನು ಓ ಕಾರ್ಯಕ್ರಮಗಳ ಪೋದಿಜ್ಜಾಣ್. ಪ್ರಾಯಶಃ ಅಂಚಿತ್ನ ಬಾಲಣ್ಣನ ಅಂಚಿತ್ನ ರಮೇಶಣ್ಣನ ಅಂಚಿತ್ನ ಮಾತೆರ್ನ ಆ ಜವನೇರ್ನ ತಂಡಗೆ ಕುಡೋರ ಎನ್ರು ವಿಶೇಷವಾಯಿನ ಚಿನ್ನ ಅಭಿನಂದನೆ ಸಲ್ಲಿಸ ಒಂದು ಉದಯ ಭಟ್ರನಂಚಿನ ಹಿರಿಯ ಗೌರವ ಅಧ್ಯಕ್ಷರಾದ ಪ್ರಾಯಶಃ ಐಕ ಮಾ ಎಡ್ಡೆ ರೀತಿಯ ಮಾರ್ಗದರ್ಶನ ಕೊರೊಂದುಲ್ಲೇರು ಅರೆಗ್ಲ ವಿಶೇಷ ಅಭಿನಂದನೆ ಸಲ್ಲಿಸ ಒಂದು ಮಾತೆರೆಗ್ಲ ವಂದಿಸದು. ಪ್ರಾಯಶಃ ಇನಿ ಕಿರಣ್ ಪುಷ್ಪಗಿರಿಯರು ಈ ಜೋಕುಲ್ನ ಕಷ್ಟ ಬರ್ರೆ ಬಲ್ಲಿ ಅಕ್ಲೆಗೊಂಜಿ ವಾಹನದ ವ್ಯವಸ್ಥೆ ಬೋರ್ಡು ಕೆನ್ನಗ ಆರೊಂಜಿ ಕೊಡುಗೈ ದಾನಿಯಾದ ಪ್ರಾಯಶಃ ಇನ್ನು ಒಂಜಿ ಲಕ್ಷ ರೂಪಾಯಿಲ್ಲ ಕೊರ್ದು ಐದು ಜಾಸ್ತಿ ಕೊರ್ದು ಐಕ್ ಒಂಜಿ ಸಹಕಾರನ್ನು ಮಲ್ತೇರು ಅರೆಗ್ಲ ವಿಶೇಷವಾಯಿನ ಚಿನ್ನ ಅಭಿನಂದನೆ ಈ ಸಂದರ್ಭಡು ಸಲ್ಲಿಸವೆ. ಈ ರೀತಿ ಸಮಾಜದ ಒಟ್ಟು ಸೇರ್ಸ ಒಂದು ಸಮಾಜಕ್ಕೆ ಶಕ್ತಿ ಆಪನಚಿನ್ನ ಕೆಲಸ ನಮ್ಮ ಮಾತ ಒಟ್ಟು ಸೇರಿದ ಮಲ್ಪಗ ಮಾತ ಕಟ್ಟ ಕಡಿಟ್ಟು ನೆನಪುಡು ದಿಯೋಡ ಏನಂಚಿನ ಸಂಗತಿಯ ಒಂದು ಕೆಂಡ ನಮ್ಮ ಮಾತೆರ್ಲ ದೇವರನ್ನ ಎದುರು ಪ್ರಾರ್ಥನೆ ಮಲ್ಪನಾಗ ಒಂಜೇ ಅಂಶನ ಮಾತ್ರ ದಿನಾಲ ನೆನಪಿಯೋಡು. ಯಾನು ಹಿಂದೂ ಹಿಂದುವಾದ ಬದುಕುವೆ, ಹಿಂದುಲೆಗೋಸ್ಕರ ಬದುಕುವೆ ಅಂತ ಪನ್ಪುನಚಿನ್ನ ಕಲ್ಪನೆಡು ನಮ್ಮ ಬದುಕೆ ಅಂದಂಡ ಖಂಡಿತ ಆನಿ ವಿವೇಕಾನಂದರು ಕಂಡನಂಚಿನ ಕನಸು ಹಿಂದೂ ರಾಷ್ಟ್ರದ ಕನಸನ್ನು ಸಾಕಾರ ಮಲ್ಪೆರಾಪುಂಡು ಪನ್ಪಂಜಿನ ಪಾತ್ರನ ಪನೊಂದು ಮಾತೆರೆಗಳ ವಂದಿಸದೆನ್ ರಡ್ಡು ಪಾತ್ರೆ ಮುಗಿಸವೆ. ಆ ಜೋಕಲೆಗೆ ಸ್ಫೂರ್ತಿ ಬರ್ಪನಂಚಿನ ದೃಷ್ಟಿಡು ನಂಕ ಮಾತೆರೆಗಳ ಭಾರತ ಮಾತೆನ ಆಶೀರ್ವಾದದ ದೃಷ್ಟಿಡು ರಡ್ಡು ಕೈ ದೆರ್ತು ಪನಡು ಭಾರತ್ ಮಾತಾ ಕೀ. ಒಂದು ದಾಲ ಯಾವ ನಾನು ಅವಡಿಗೆ ಉಪ್ಪಿನ ಅಂಗಡಿಗೆ ನೋಡು ಯು ಜಿ ರಾಜ್ಯರಡು ಎಲ್ಲಕ್ಕೆ ನೋಡು ಅವು ಇಂಚಿನ ಅಲ್ಪಾಡ್ದು ಬೊಬ್ಬೆ ಬರ್ತೇನೆ ರಡ್ಡು ಕೈ ದೆರ್ತು ಮನಡು ಭಾರತ್ ಮಾತಾ ಕೀ, ಭಾರತ್ ಮಾತಾ ಕೀ, ಭಾರತ್ ಮಾತಾ ಕೀ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
S D M multi speciality hospital Ujire ಅಪಘಾತ ಮತ್ತು ತುರ್ತು ಚಿಕಿತ್ಸಾ ಘಟಕ, ತೀವ್ರ ನಿಗಾ ಘಟಕ, ಸುಸಜ್ಜಿತ ಹವಾನಿಯಂತ್ರಿತ ಶಸ್ತ್ರಚಿಕಿತ್ಸಾ ಕೊಠಡಿ ಹಾಗೂ ಹೆರಿಗೆ ಕೊಠಡಿಗಳು, ನವಜಾತ ಶಿಶು ತೀವ್ರ ನಿಗಾ ಘಟಕ, ಔಷಧಾಲಯ, ಡಯಾಗ್ನಾಸ್ಟಿಕ್ ಸೌಲಭ್ಯಗಳಾದ ಅತ್ಯಾಧುನಿಕ ಮೆಡಿಕಲ್ ಲ್ಯಾಬೊರೇಟರಿ, ಸುಸಜ್ಜಿತ ಆಧುನಿಕ ಸೇವಾ ಸೌಲಭ್ಯವನ್ನು ಒಳಗೊಂಡ ಡಯಾಲಿಸಿಸ್ ಸೆಂಟರ್, ಅತ್ಯಾಧುನಿಕ ತಂತ್ರಜ್ಞಾನ ಹೊಂದಿರುವ thirty two slice C T scanning, X-ray, ಹೃದಯ ರೋಗಿಗಳಿಗೆ ಟಿಎಂಟಿ ಟೆಸ್ಟ್ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಲಭ್ಯ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.